ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಿಂಬೆಹಣ್ಣು ಇಲ್ಲದೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡೋಣ ಅಂತಿದ್ದೀನಿ. ಒಂದು ಬಾಣಲಿ ತೊಗೊಂಡು ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಅದಕ್ಕೆ ಒಂದು ಸ್ಪೂನ್ ಸಾಸಿವೆ ಹಾಕಿ, ನೆಕ್ಸ್ಟ್ ಏಳೆಂಟು ಹಸಿಮೆಣ್ಸಿಕಾಯಿ ಹಾಕಿ ಫ್ರೈ ಮಾಡಬೇಕು. ಹಸಿಮೆಣ್ಸಿಕಾಯಿ ಫ್ರೈ ಆಯಿತು ಅಂತಿದ್ದಾಗಲೇ ಕರ್ಬೇವಿನ ಸೊಪ್ಪು ಹಾಕಬೇಕು. ಕರ್ಬೇವಿನ ಸೊಪ್ಪೆಲ್ಲ ಸಿಡಿದ ಮೇಲೆ ನೆಕ್ಸ್ಟ್ ಕಡಲೆಬೇಳೆ ಹಾಕಬೇಕು. ನೆಕ್ಸ್ಟ್ ಕಡಲೆಬೇಳೆ ಹಾಕಿ, ಕಡಲೆಬೇಳೆ ನಿಮ್ಗೆ ಇಷ್ಟ ಇದ್ದರೆ ಟೂ ಸ್ಪೂನ್ ಹಾಕಿ, ನನಗಿಷ್ಟ ಅಂತ ನಾನು ಟೂ ಟೂ ಸ್ಪೂನ್ ಹಾಕ್ತಿದ್ದೀನಿ. ಇಲ್ಲ ನಿಮಗೆ ಒಂದು ಸ್ಪೂನೇ ಸಾಕು ಅಂತಂದರೆ ಒಂದೇ ಸ್ಪೂನ್ ಓಕೆ. ನೆಕ್ಸ್ಟು ನಿಮಗೆ ಆಪ್ಷನಲ್, ಕಡಲೆ ಬೀಜ ಬೇಕು ಇಷ್ಟ ಇದೆ ಅಂತಂದರೆ ಕಡಲೆ ಬೀಜ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಹಾಕ್ತಿಲ್ಲ, ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಕಡಲೆಬೇಳೆ ಮಾತ್ರ ಹಾಕ್ತಿದ್ದೀನಿ. ಕಡಲೆಬೇಳೆ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಟೊಮೊಟೊ ಆ್ಯಡ್ ಮಾಡಬೇಕು. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಬರಲಿ. ಬ್ರೌನಿಷ್ ಬರ್ತಿದೆ ಅಂದ ತಕ್ಷಣ ನೆಕ್ಸ್ಟ್ ನಾವು ಟೊಮೊಟೊ ಆ್ಯಡ್ ಮಾಡಬೇಕು. ಇಲ್ಲಿ ತನಕ ನಾವು ಉಪ್ಪು ಹಾಕಿರಲ್ಲ. ನೆಕ್ಸ್ಟು ನಾವು ಉಪ್ಪನ್ನ ಈಗ ಹಾಕ್ತಿದ್ದೀವಿ. ಯಾಕೆ ಅಂದರೆ ಅದು ಟೊಮೊಟೊ ಚೆನ್ನಾಗಿ ಫ್ರೈ ಆಗಲಿ ಅನ್ನೋಕ್ಕೋಸ್ಕರ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು ಅನ್ನೋದಾದರೆ ಉಪ್ಪು ಹಾಕಬೇಕು. ಅದರಲ್ಲೂ ನಾನು ಸ್ವಲ್ಪ ಅರಳುಪ್ಪು ಹಾಕ್ತಿದ್ದೀನಿ, ಯಾಕೆಂದರೆ ನನಗೆ ಆಲ್ಮೋಸ್ಟ್ ಇಷ್ಟ ಇದೆ ಅರಳುಪ್ಪು ಯೂಸ್ ಮಾಡೋದ್ರಿಂದ. ನಿಮಗೆ ಉಪ್ಪಿನ ಪುಡಿ ಓಕೆ ಅಂತಂದರೆ ಉಪ್ಪಿನ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಅರಳುಪ್ಪು ಹಾಕಿದ್ದೀನಿ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪಿನ ಪುಡಿ ಇಲ್ಲ ಅರಳುಪ್ಪು ಹಾಕಿ. ಈಗ ಹಾಕೋದ್ರಿಂದ ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗ ಬೇಯುತ್ತೆ, ಬೇಗನೂ ಅಡುಗೆನೂ ಆಗುತ್ತೆ. ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟರು ಸಾಕು, ಚೆನ್ನಾಗಿ ಟೊಮೆಟೊ ಫುಲ್ ಫ್ರೈ ಆಗಿರುತ್ತೆ. ಎಲ್ಲ ಬೆಂದಿದೆ ಅಂತ ನೋಡಿದ್ಮೇಲೆ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಕಲರು ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಾಕಿದ್ಮೇಲೆ ಒಂದು ಟೂ ಮಿನಿಟ್ಸ್ ಅಷ್ಟೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ. ಇಲ್ಲಿ ಸ್ಕಿಪ್ ಆಗಿದೆ, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಸೊ ಹಾಕಿ, ನಾನು ಹಾಕಿದ್ದೀನಿ. ನೆಕ್ಸ್ಟು ಪ್ಲೇಟ್ಗೆ ಸರ್ವ್ ಮಾಡೋಣ. ಹೇಗಿತ್ತು ಅಂತ ಟೇಸ್ಟ್ ನೋಡಿ, ನೀವು ಅಡುಗೆ ಮಾಡಿ ಟೇಸ್ಟ್ನ ಹೇಳಿ. ನೋಡಿ, ಸರ್ವ್ ಮಾಡಿದ್ದೀನಿ. ನೆಕ್ಸ್ಟ್ ಎಲ್ಲ ಫುಲ್ ಮಿಕ್ಸ್ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಮಾವಿನ ಹಣ್ಣಿನ ಜೊತೆಗೆ. ನೀವು ಅಡುಗೆ ಮಾಡಿ ತಿಂದು ನೋಡಿ. ಬಾಯ್.